ನಮಸ್ಕಾರ. ದೈನಂದಿನ ಜೀವನದಲ್ಲಿ ಆಧ್ಯಾತ್ಮಿಕತೆ ಇವತ್ತಿನ ಟಾಪಿಕ್. ತುಂಬಾ ಜನ ಆಧ್ಯಾತ್ಮಿಕತೆ ಅಂದ್ರೆ ಏನೋ ಜಪ ಮಾಡೋದು, ಧ್ಯಾನ ಮಾಡೋದು ಮಾತ್ರ ಆಧ್ಯಾತ್ಮಿಕತೆ ಅಂತ ತಿಳ್ಕೊಳ್ತಾರೆ. ವಾಸ್ತವಿಕವಾಗಿ ಆಧ್ಯಾತ್ಮಿಕತೆ ಅಂದ್ರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಇರುವಂತಹದ್ದು ಅಂತ ಬಹಳ ಸಾರಿ ನಮ್ಗೆ ಯೋಚನೆ ಮಾಡಿದ್ರೆ ಅನ್ಸುತ್ತೆ. ಆಧ್ಯಾತ್ಮಿಕತೆಯ ಮೊದಲನೆಯ ಹಂತ ಯಾವುದು ಅಂದ್ರೆ, ನಮ್ಮ ಮನಸ್ಸಿಗೆ ಯಾವಾಗ ಶಾಂತಿ ಬರ್ಲಿಕ್ಕೆ ಆರಂಭ ಆಗತ್ತೆ ಅದು ಆಧ್ಯಾತ್ಮಿಕತೆಯ ಮೊದಲ ಹಂತ. ಆದ್ರಿಂದ ಆ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದ್ರೆ ಯಾರಿಗಾದ್ರೂ ಮನಸ್ಸಿಗೆ ತುಂಬಾ ಟೆನ್ಷನ್ ಆಗಿದೆ, ತುಂಬಾ ಉದ್ವೇಗವಾಗಿರುತ್ತೆ, ತುಂಬಾ ಗೊಂದಲ ಆಗತ್ತೆ ಅಂತಂದ್ರೆ ಅದು ಬಹಳ ಒಳ್ಳೆಯ ಸೂಚನೆ ಅಂತ. ಯಾಕೆ ಅಂದ್ರೆ ಒಂದು ಪರೋಕ್ಷವಾದ ರೀತಿಯಲ್ಲಿ ಭಗವಂತ ನಿಮ್ ಜೊತೆಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾನೆ ಅಂತ ಹೇಳ್ಬಹುದು. ಹಾಗಂದ್ರೆ ಏನು? ಹಾಗಂದ್ರೆ ನೀವು ಬಹಳ ದೂರ ದಾರಿ ತಪ್ಪಿ ಹೋಗ್ಬಿಡ್ತಾ ಇದ್ದೀರಿ ಅನ್ನೋದನ್ನ ನಿಮ್ಗೆ ನೆನಪು ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಅಂದ್ರೆ ನಿಮ್ಮ ಮನಸ್ಸಿಗೆ ಒಂದಿಷ್ಟು ಶಾಂತಿ ಬೇಕು, ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ ಬೇಕು, ಸಮಾಧಾನ ಬೇಕು. ಏನಾದ್ರೂ ಆಗ್ಲಿ ನನ್ ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ ಬರೋದಕ್ಕೆ ಏನಾದ್ರೂ ಒಂದ್ ಸ್ವಲ್ಪ ಮಾಡ್ಬೇಕು ಅಂತ ಅನ್ಸುತ್ತಲ್ಲ, ಅದು ಆಧ್ಯಾತ್ಮಿಕತೆಯ ಮೊದಲ ಹೆಜ್ಜೆ. ಆಮೇಲೆ ನೀವು ಧ್ಯಾನವನ್ನಾಗ್ಲಿ ಇನ್ಯಾವುದೋ ಪ್ರಾರ್ಥನೆಯನ್ನಾಗ್ಲಿ ಏನನ್ನಾದ್ರೂ ರೂಢಿಸಿಕೊಂಡ್ರೆ ಅದು ಒಂದು ತಂತ್ರ, ನಿಮ್ಮ ಆಧ್ಯಾತ್ಮಿಕತೆಯ ಮೊದಲನೇ ಹೆಜ್ಜೆ ಇದ್ದ ಹಾಗೆ. ಅಲ್ಲಿಂದ ನಿಮ್ಮ ಜೀವನದಲ್ಲಿ ದೈನಂದಿನ ಚಟುವಟಿಕೆಯಲ್ಲಿ ಒಂದಷ್ಟು ನೆಮ್ಮದಿ ಸಮಾಧಾನ ಬರ್ಲಿಕ್ಕೆ ಆರಂಭ ಆಗುತ್ತಲ್ಲ, ಅದು ದೈನಂದಿನ ಜೀವನದಲ್ಲಿ ಇರಬೇಕಾದ ನಿಜವಾದ ಆಧ್ಯಾತ್ಮಿಕತೆ. ದೈನಂದಿನ ಜೀವನದಲ್ಲಿ ಆಧ್ಯಾತ್ಮಿಕತೆಯನ್ನು ಬೆರೆಸುವುದು ಅಂದ್ರೆ ನಮ್ಮ ಜೀವನದಲ್ಲಿ ಮನಸ್ಸಿನ ಶಾಂತಿ, ನೆಮ್ಮದಿ, ಸಮಾಧಾನಗಳನ್ನ ಇಟ್ಕೊಂಡು ಕೆಲಸ ಮಾಡ್ತೀನಿ ಅಂತ. ಇದು ಮಾಡ್ಲಿಕ್ಕೆ ಆರಂಭ ಮಾಡಿದ್ರೆ ನಮ್ಗೆ ಕೆಲಸದಲ್ಲಿ ಒಂದು ಟೇಸ್ಟ್ ಬರುತ್ತೆ, ಖುಷಿ ಬರುತ್ತೆ, ಒಂದು ಆನಂದ ಬರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ನಾವು ಇನ್ನೂ ಒಂದ್ ಸ್ವಲ್ಪ ಮುಂದೆ ಮುಂದೆ ಹೆಚ್ಚು ಹೆಚ್ಚು ಆಧ್ಯಾತ್ಮಿಕತೆಯ ಕಡೆಗೆ ಬೆಳಲಿ ಬೆಳೆಯಲಿಕ್ಕೆ ದಾರಿ ಆಗತ್ತೆ. ಅಂದ್ರೆ ಈ ಪ್ರಪಂಚದಲ್ಲಿ ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇನ್ನು ಮುಂದೆ ಹೋಗ್ಲಿಕ್ಕೆ ಬಹಳ ಇದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದಿಕ್ಕೆ ದಾರಿ ಆಗತ್ತೆ. ಅಂದ್ರೆ ತುಂಬಾ ಸಾರಿ ನಾವು ಆಧ್ಯಾತ್ಮಿಕತೆ ಅಂದ್ರೆ ಯಾವಾಗ ತಪಸ್ಸು ಮಾಡ್ತೀವಿ ಅವಾಗ ಮಾತ್ರ ಆಧ್ಯಾತ್ಮಿಕತೆ ಅಂತ ಅಂದ್ಕೊಂಡ್ಬಿಡ್ತೀವಲ್ಲ, ಅದಕ್ಕೋಸ್ಕರ ಈ ಒಂದು ಮಾತು ಹೇಳ್ಬೇಕು ಅಂತ ಅನ್ಸುವುದು ನನಗೆ. ಆದ್ರೆ ಅನ್ಫಾರ್ಚುನೇಟ್ಲಿ ಬಹಳ ಜನ ದೇವರು ತುಂಬಾ ಸ್ಟ್ರಾಂಗ್ ಆಗಿ ನೋಟಿಸ್ ಕೊಡುವವರೆಗೂ ಕೂಡ ದೈನಂದಿನ ಜೀವನದಲ್ಲಿ ಆಧ್ಯಾತ್ಮಿಕತೆಯನ್ನು ಸೇರಿಸಿಕೊಳ್ಳುವುದೇ ಇಲ್ಲ.
ಸ್ಟ್ರಾಂಗ್ ಆಗಿ ನೋಟಿಸ್ ಕೊಡುವುದು ಅಂದ್ರೆ ನಾವು ಸ್ವಲ್ಪ ಮನಸ್ಸಿಗೆ ಶಾಂತಿ ನೆಮ್ಮದಿ ಬರದೇ ಇದ್ದಾಗ, ಗಡಿಬಿಡಿ ಆದಾಗ, ಒತ್ತಡ ಆದಾಗ ಏನಾದ್ರೂ ಒಂದ್ ಸ್ವಲ್ಪ ನಾನು ಸಾಧನೆ ಮಾಡ್ಬೇಕು ಅನ್ನುವ ಅರಿವನ್ನ ಜಾಗೃತಗೊಳಿಸಿಕೊಳ್ಳುವುದಿಲ್ಲ. ತುಂಬಾ ಸಾರಿ ಸಾಧನೆ ಮಾಡೋಣ ಅಂತ ಅಂದ್ಕೊಳ್ತೀವಿ, ಆದ್ರೆ ಎಲ್ಲದಕ್ಕಿಂತ ಕಡಿಮೆ ಪ್ರಾಮುಖ್ಯತೆಯನ್ನ ಸಾಧನೆಗೆ ಕೊಡ್ತೀವಿ. ಇದರಿಂದ ಏನಾಗುತ್ತೆ ಅಂದ್ರೆ ಒಂದೋ ಎರಡೋ ಮೂರೋ ದಿವಸ ಆಗುವಷ್ಟೊತ್ತಿಗೆ ಸಾಧನೆಯನ್ನ ಮತ್ತೆ ಬಿಟ್ಟು ಬಿಡ್ತೀವಿ. ಮೇ ಬಿ ಧ್ಯಾನ ಮಾಡ್ಲಿಕ್ಕೆ ಆರಂಭ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಎರಡೋ ಮೂರೋ ದಿವಸ ಆಗ್ತಿದ್ದ ಹಾಗೆ ಧ್ಯಾನವನ್ನ ಬಿಟ್ಟೇ ಬಿಡ್ತೀರಿ. ಯಾಕೆಂದ್ರೆ ಧ್ಯಾನಕ್ಕೆ ನಿಮ್ಮ ಜೀವನದಲ್ಲಿ ಅತ್ಯಂತ ಕಡಿಮೆ ಪ್ರಾಮುಖ್ಯತೆಯನ್ನು ಕೊಡ್ತೀರಿ. ಯಾಕೆಂದ್ರೆ ದೇವರು ಕೊಟ್ಟ ಸೂಚನೆ ಏನಿದೆ ಆ ಸೂಚನೆಯನ್ನು ನಾವು ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಲಿಲ್ಲ. ಆದ್ರಿಂದ ದೇವರು ಇನ್ನೊಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಸೂಚನೆ ಕೊಡ್ತಾನೆ. ಮೊದಲಿಗಿಂತ ಮನಸ್ಸು ಹೆಚ್ಚು ಒತ್ತಡಕ್ಕೆ ಒಳಗಾಗತ್ತೆ. ಆಗ ನೀವು ಇನ್ನೊಂದ್ ನಾಲ್ಕಾರು ದಿವಸ ಧ್ಯಾನ ಮಾಡಿ ಮತ್ತೆ ಬಿಟ್ಬಿಡ್ತೀರಿ. ಆಮೇಲೆ ದೇವ್ರು ಇನ್ನೂ ಸ್ಟ್ರಾಂಗ್ ಆಗಿ ಸೂಚನೆಯನ್ನ ಕೊಡ್ತಾನೆ. ನಮ್ಮ ಹತ್ರ ಬರುವ ಕೆಲವಷ್ಟು ವಿದ್ಯಾರ್ಥಿಗಳು ಅಂದ್ರೆ ವಿದ್ಯಾರ್ಥಿಗಳು ಅಂದ್ರೆ ಚಿಕ್ಕ ಹುಡುಗರು ಅಂತಲ್ಲ, ನಾನು ಧ್ಯಾನವನ್ನ ಕಲ್ತ್ಕೋಬೇಕು, ನಾನು ಸಾಧನೆ ಮಾಡ್ಬೇಕು ಅಂತ ಬರುವಂತಹ ವ್ಯಕ್ತಿಗಳಲ್ಲಿ ಬಹಳಷ್ಟು ಜನಕ್ಕೆ ಏನ್ ಅನ್ಸಿರುತ್ತೆ ಅಂದ್ರೆ, ನನ್ನ ಜೀವನದಲ್ಲಿ ನನ್ನ ಮನಸ್ಸಿಗೆ ಸಮಾಧಾನವಾಗಿ ಇಟ್ಕೊಳ್ಳೋದು ನನ್ ಕೈಲಿ ಸಾಧ್ಯನೇ ಇಲ್ಲ ಅನ್ನುವಷ್ಟು ಆಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ಅಷ್ಟೊಂದು ದಿವಸದಿಂದ ಅಷ್ಟೊಂದು ಆತಂಕ, ಉದ್ವೇಗ, ಭಯ ಉಂಟು ಮಾಡ್ಕೊಂಡಿರ್ತಾರೆ. ನಿದ್ರೆ ಬಾರದೆ ಇರುವಂತಹ ಸ್ಥಿತಿ ಇರುತ್ತೆ ಶರೀರದಲ್ಲಿ. ಆಗಾಗಲೇ ಒಂದೊಂದು ರೀತಿಯ ಅನಾರೋಗ್ಯದ ಸ್ಥಿತಿಗಳೆಲ್ಲ ನಿರ್ಮಾಣವಾಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಆದ್ರೂ ಕೂಡ ಅವರು ಒಂದೊಂದ್ ಸಾರಿ ನಿಜವಾಗೂನು ಇದ್ರಲ್ಲಿ ಪಾಲ್ಗೊಳ್ಬೇಕು ಅಂತ ಮನಸ್ಸು ಮಾಡೋದೇ ಇಲ್ಲ. ಇನ್ನೂ ಒಂದ್ ಏನಂದ್ರೆ, ಮನಸ್ಸು ಮಾಡ್ಬೇಕು ಅಂತ ಪಾಲ್ಗೊಂಡ್ರು ಕೂಡ ಅದರ ಮೇಲೆ ಸರಿಯಾದ ಆಕ್ಷನ್ ತಗೊಳ್ಳೋದೇ ಇಲ್ಲ. ಒಂದೋ ಎರಡೋ ದಿವಸ ಮಾಡ್ತಿದ್ದ ಹಾಗೆ ಅವರಿಗೆ ರಿಸಲ್ಟ್ ಬಾರದೇ ಇದ್ದ ತಕ್ಷಣ ಏನ್ ಅಂದ್ಕೊಂಡ್ಬಿಡ್ತಾರೆ ಅಂದ್ರೆ, ಇದು ನಮ್ಮ ಹತ್ರ ಆಗೋದಿಲ್ಲ ಅಂತಾರೆ. ಆಕ್ಚುಲಿ ಅದು ಸತ್ಯ ಅಲ್ಲ. ನೀವು ಒಂದು ಎರಡು ಮೂರು ನೋಟಿಸಿಗೆ ರೆಸ್ಪಾಂಡ್ ಮಾಡ್ಲಿಲ್ಲ, ಆದ್ರಿಂದ ಇವಾಗ ಸ್ವಲ್ಪ ಸ್ಟ್ರಾಂಗ್ ಆಗಿ ನೋಟಿಸ್ ಬರೋವರೆಗೆ ಕಾದಿದ್ರಿಂದ ನಿಮ್ ಪ್ರಾಬ್ಲಮ್ ತುಂಬಾ ಸ್ಟ್ರಾಂಗ್ ಆಗಿದೆ ಈಗ. ಆದ್ರಿಂದ ಸ್ವಲ್ಪ ದಿವಸಗಳವರೆಗೆ ಸಮಯ ಕೊಡ್ಬೇಕಾಗತ್ತೆ. ನೀವು ಎಷ್ಟು ಬೇಗ ಅಟೆಂಡ್ ಮಾಡ್ತೀರೋ ನಿಮ್ಮ ಪ್ರಾಬ್ಲಮ್ ಅನ್ನ, I mean problem ಅಂದ್ರೆ ಮನಸ್ಸಿನ ಒತ್ತಡ, ಅಸಮಾಧಾನ, ಇರಿಟೇಷನ್ನು, ಕೋಪ, ಇದು ಈ ಪ್ರಾಬ್ಲಮ್ ಅನ್ನ ಎಷ್ಟು ಬೇಗ ನೀವು ಅಟೆಂಡ್ ಮಾಡ್ತೀರೋ ಅಷ್ಟು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡೋದು ಸುಲಭವಾಗತ್ತೆ. ಯಾಕೆಂದ್ರೆ ಆ ಪ್ರಾಬ್ಲಮ್ ತುಂಬಾ ಲೈಟ್ ಆಗಿರುತ್ತೆ. ಅದೇ ಪ್ರಾಬ್ಲಮ್ ಅನ್ನ ನೀವು ಎಷ್ಟು ಲೇಟ್ ಆಗಿ ಅಟೆಂಡ್ ಮಾಡ್ತೀರೋ ಅಷ್ಟು ಪ್ರಾಬ್ಲಮ್ ಜಾಸ್ತಿ ಸ್ಟ್ರಾಂಗ್ ಆಗಿರುತ್ತೆ. ಅದರಿಂದ ಅಟೆಂಡ್ ಮಾಡೋದು ಕೂಡ ತುಂಬಾ ಕಷ್ಟನೂ ಆಗತ್ತೆ. ಕೊನೆಯಲ್ಲಿ ಒಂದ್ ಸಾರಿ ನಿಮ್ಮ ಕಾನ್ಫಿಡೆನ್ಸೇ ಕಳೆದು ಹೋಗುವಷ್ಟು ಪ್ರಾಬ್ಲಮ್ ಸ್ಟ್ರಾಂಗ್ ಆಗ್ಬಿಡುತ್ತೆ.
ಅಲ್ಲಿವರೆಗೆ ಕಾಯದೇ ಇರುವುದು ಬಹಳ ಒಳ್ಳೆಯದು. ಅಂದ್ರೆ ನಾವು ಒಂದು ಸಾರಿ ಇದನ್ನ ಈ ಪ್ರಾಬ್ಲಮ್ ಅನ್ನ ಫೇಸ್ ಮಾಡುವುದನ್ನ ಕಲ್ತ್ಕೊಂಡ್ರೆ, ಯಾವ ಪ್ರಾಬ್ಲಮ್, ಮನಸ್ಸಿನ ಒತ್ತಡ, ಗಡಿಬಿಡಿ, ಇದನ್ನೆಲ್ಲ ಫೇಸ್ ಮಾಡೋದನ್ನ ಒಂದ್ ಸಾರಿ ಕಲ್ತ್ಕೊಂಡ್ರೆ ಆಮೇಲೆ ನಾವು ನಮ್ಮ ದೈನಂದಿನ ಜೀವನದ ಚಟುವಟಿಕೆಗಳಲ್ಲಿದ್ದಾಗಲೂ ಕೂಡ ನಮ್ಮ ಮನಸ್ಸಿನ ಶಾಂತಿ, ನೆಮ್ಮದಿ, ಸಮಾಧಾನವನ್ನ ಹಾಗೆ ಉಳಿಸ್ಕೊಂಡಿರ್ಲಿಕ್ಕಾಗತ್ತೆ. ಹಾಗೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಉಳಿಸ್ಕೊಂಡಿರ್ಲಿಕ್ಕೆ ಆಗದೆ ಇದ್ರು ಕೂಡ ಪದೇ ಪದೇ ರಿಕವರಿ ಮಾಡ್ಕೊಳ್ಳೋದಕ್ಕಂತೂ ನಮ್ಗೆ ಒಂದು ಟೂಲ್ ಸಿಕ್ಕಿರುತ್ತೆ. ಪ್ರೊವೈಡೆಡ್ ನೀವು ಸ್ವಲ್ಪ ದಿವಸ ಬೇಸಿಕ್ ಆಗಿ ಸಾಧನೆ ಮಾಡಿ ನಿಮ್ಮ ಮನಸ್ಸನ್ನ ಶಾಂತಿ ನೆಮ್ಮದಿ ಮಾಡಿಕೊಂಡ್ರೆ ಅಂತ ಹೇಳಿ. ಆದ್ರೆ ವೆರಿ ವೆರಿ ಅನ್ಫಾರ್ಚುನೇಟ್ ಏನಂದ್ರೆ ಬಹಳ ಜನ ಇದನ್ನ ಗೊತ್ತಿದ್ರು ಕೂಡ ಗಮನ ಹರಿಸುವುದೇ ಇಲ್ಲ, ಸೀರಿಯಸ್ನೆಸ್ ಇರೋದೇ ಇಲ್ಲ ಜನರಿಗೆ ಅಂತ. ಸೀರಿಯಸ್ನೆಸ್ ಇಲ್ಲದೆ ಇದ್ದಿದ್ರಿಂದ ತುಂಬಾ ಲಾಸ್ ಮಾಡ್ಕೊಳ್ತೀವಿ ನಾವು. ನಮ್ಮ ಜೀವನದಲ್ಲಿ ಕೂಡ ಈ ತರಹ ಸೀರಿಯಸ್ನೆಸ್ ಇಲ್ಲದೆ ಪ್ರಾಬ್ಲಮ್ ಜಾಸ್ತಿ ಆಗುವವರೆಗೆ ವೆಯ್ಟ್ ಮಾಡುವುದು ಬೇಡ ಅಂತ ನನ್ನ ಹರಕೆ. ನಿಮ್ಮ ಸಾಧನೆಯನ್ನ ಆದಷ್ಟು ಬೇಗ ಪ್ರಾರಂಭ ಮಾಡಿಕೊಳ್ಳಿ. ಆಧ್ಯಾತ್ಮಿಕತೆಯನ್ನ ಜೀವನದ ದೈನಂದಿನ ಜೀವನದ ಭಾಗವಾಗಿಸಿಕೊಳ್ಳಿ. ಆ ನಂತರ ಅದರ ಶಕ್ತಿ ನಿಮ್ಮ ದೈನಂದಿನ ಜೀವನವನ್ನೆಲ್ಲ ಹೆಚ್ಚು ಸೊಂಪಾಗಿಸುತ್ತೆ. ದೈನಂದಿನ ಜೀವನದ ಚಟುವಟಿಕೆಗಳಲ್ಲಿ ನಿಮ್ಮ ಎಫೆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಆ ಪರಿಣಾಮಕಾರಕತೆ ಜಾಸ್ತಿ ಆಗಿದ್ರಿಂದ ನಿಮ್ಗೆ ಧ್ಯಾನ ಮಾಡುವುದ್ರ ಬಗ್ಗೆ ಇನ್ನಷ್ಟು ಆಸಕ್ತಿ ಮೂಡುತ್ತೆ. ಅದರಿಂದ ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದರಿಂದ ಒಳ್ಳೆಯದನ್ನ ಅಳವಡಿಸಿಕೊಳ್ಳಲಿಕ್ಕೆ ಯಾವತ್ತೂ ಕಾಯಬಾರ್ದು, ತುಂಬಾ ಬೇಗನೆ ಆರಂಭ ಮಾಡುವುದು ಒಳ್ಳೆಯ ಕ್ರಮ. ಇವತ್ತು ಭಾಗವಹಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತೆ ನಾವು ಭೇಟಿಯಾಗೋಣ. ನೀವು ಸಾಧನೆಯನ್ನ ಆರಂಭ ಮಾಡಬೇಕು ಅಂತ ಅಪೇಕ್ಷೆ ಪಟ್ರೆ ಈ ವಿಡಿಯೋದ ಕೆಳಗಡೆಗೆ ಲಿಂಕ್ ಇದೆ. ಉಚಿತವಾದ ಯೋಗ ನಿದ್ರಾಭ್ಯಾಸದ ಮೂಲಕ ನೀವು ನಿಮ್ಮ ಪ್ರಯ ಪಯಣವನ್ನ ಆರಂಭ ಮಾಡಬಹುದು. ಧನ್ಯವಾದ. ಇವತ್ತು.